ಗ್ರಹಿಕೆಯನ್ನ ಎಲ್ಲ ಸೃಷ್ಟಿಸಿದ್ದಾರೆ. ಈಗ ನಮ್ಗೆಲ್ಲ ಗೊತ್ತಿರುವಂತ ನಿಮ್ಗೆಲ್ಲ ನಮ್ಮ ಈ ಕ್ಷೇತ್ರದ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಶ್ರೀಯುತ ಸಂತೋಷ್ ಲಾಡ್ ಅವರು ಈಗಾಗಲೇ ಅಬ್ಸ್ಕೊಂಡಿಂಗ್ ಆಗ್ಬಿಟ್ಟಾರ. ಯಾಕಂದ್ರೆ ಅವ್ರಿಗೆ ನೀವೆಲ್ಲ ರೈತರು ಯಾರು, ನಾವು ನೀವೆಲ್ಲ ಯಾರು ಮತ ಹಾಕಿ ಜಯಿಸ್ತಾ ಇದ್ನಿಲ್ಲ ಅವ್ರನ್ನ. ಅವ್ರು ಯಾರು ಓಟ್ ಹಾಕ್ಯಾರಪ್ಪ ಅಂದ್ರೆ ಈ ವಕ್ಫ್ ಕಮಿಟಿ ಒಳಗೆ ಏನ್ ಅದಾರಲ್ಲ, ಯಾರ ಅಧ್ಯಕ್ಷರು, ಇವ್ರೇನು ಸಮಿತಿ ಒಳಗೆ ಇದ್ದವ್ರು ಮಾತ್ರ ಅವ್ರನ್ನ ಓಟ್ ಹಾಕಿ ಆರಿಸ್ತಂದಾರ. ಈ ರೈತರದು ಧ್ವನಿ ಅವ್ರು ಯಾರಿಗೂ ಕೇಳಿಸ್ತಾ ಇಲ್ಲ. ಇವತ್ತು ಈ ಕ್ಷೇತ್ರದ ಶಾಸಕರಿಗೆ ಅಬ್ಸ್ಕೊಂಡಿಂಗ್ ಆಗಿಬಿಟ್ಟಾರ ಅವರು. ಅವರು ದೇಶದ GDP ಹುಡ್ಕ್ಯಾಡಕ್ ಹೊಂಟಿದ್ರು. ಮೋದಿ ಅವರ ವಿರುದ್ಧ ನಮ್ಮ GDP ಏನಾಗಿದೆ, ನಿಮ್ಗ ಕ್ವಶನಿಯರ್ ನಾವು ಕೊಡ್ಬೇಕಾ ಅಂತ ಪತ್ರಕರ್ತರು ಕೇಳ್ತಾ ಇದ್ರು. ಇವತ್ತು ರೈತರು ತಮ್ಮ ರಕ್ತ ಹರಿಸಿ, ಬೆವರು ಹರಿಸಿ, ಗಳಿಸಿ ಹಿರಿಯರು ಮಾಡಿದಂತ ಆಸ್ತಿ ವಕ್ಫ್ ಕಮಿಟಿಗೆ ತಮ್ಮ ಆಸ್ತಿ ಅಂತ ಹೇಳಿ ಹಾಕೊಂಡು ಉತ್ತಾರ ಒಳಗೆ ಎಂಟ್ರಿ ಮಾಡ್ಕೊಂಡು 9 ನಂಬರ್ ಕಾಲಮ್ ಮತ್ತು 11ನೇ ನಂಬರ್ ಕಾಲಮ್ನಾಗ ವಕ್ಫ್ ಆಸ್ತಿ ಅಂತ ಎಂಟ್ರಿ ಮಾಡ್ತಾ ಇದಾರೆ. ಇದು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ. ಇದು ಬರೀ ಈ ಏನು ಹೋರಾಟ ಮಾಡ್ತಾ ಇದೀವಿ, ಇದು ಬರೀ ನಿಮಿತ್ತ ಮಾತ್ರ. ಈ ಏನಾದ್ರೂ ವಕ್ಫ್ ಆಸ್ತಿ 1995ರ ಆಸ್ತಿ ವಕ್ಫ್ ಕಾಯ್ದೆಯನ್ನ ನೀವು ಹಿಂದ್ ತಗೊಳ್ಳದೆ ಹೋದ್ರೆ ಮುಂದೆ ಒಂದು ದಿನ, ಮೊನ್ನೆ ನಮ್ಮ ಸ್ವಾಮೀಜಿಗಳು ಹೇಳಿದ್ರು, ಮಕ್ಕಳ ಕೈಯಾಗ ಪೆನ್ ಕೊಡಬೇಡ್ರಿ, ಇನ್ ಮೇಲಿಂದ ಅವ್ರ ಕೈಯೊಳಗ ಕತ್ತಿ ಕೊಡ್ರಿ, ಕತ್ತಿ ಕೊಟ್ಟು ಹೋರಾಟಕ್ಕೆ ನಿಲ್ಬೇಕಾಕೈತೆ ಅಂತೇಳಿ ಈ ಮೂಲಕ ಹೇಳ್ಕೊಂಡು ನನಗೆ ಕೊಟ್ಟಂತ ಅವಕಾಶವನ್ನ ಬಳಸ್ಕೊಂಡು ಈ ಮಾತನ್ನ ಹೇಳಿ ಮುಗಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ವಕ್ಫ್ ಹಟಾओ, ವಕ್ಫ್ ಹಟಾओ. ಭ್ರಷ್ಟ ಮಂತ್ರಿ ಜಮೀರ್ ಅಹಮದ್ ಖಾನ್ಗೆ, ಭ್ರಷ್ಟ ಮಂತ್ರಿ ಜಮೀರ್ ಅಹಮದ್ ಖಾನ್ಗೆ. ರಾಜ್ಯವನ್ನು ವಕ್ಫ್ ಆಸ್ತಿ ಮಾಡಲು ಹೊರಟಿರುವ ಸಿದ್ದರಾಮಯ್ಯನವರಿಗೆ, ರಾಜ್ಯವನ್ನು ವಕ್ಫ್ ಆಸ್ತಿ ಮಾಡಲು ಹೊರಟಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ. ಇನ್ನ ಎರಡನೇದಾಗಿ ಮಾತಾಡುವಂತವರು ಶ್ರೀಯುತ ಶಿವಾನಂದ್ ಸತ್ತಿಗೇರಿ ಅವರು, ನಮ್ಮ ಧಾರವಾಡ ವಿಭಾಗದ ಬಜರಂಗ ದಳದ ಸಂಯೋಜಕರು.
ಹರಿ ಓಂ. ಎಲ್ಲರೂ ಒಂದ್ಸಲ ಎರಡು ಕೈಗಳನ್ನ ಮೇಲೆ ಮಾಡಿ ಘೋಷಣೆ ಹಾಕೋಣ. ಭಾರತ್ ಮಾತಾ ಕಿ. ಜೋರಾಗಿ ಬರ್ಲಿ. ಭಾರತ್ ಮಾತಾ ಕಿ. ಒಂದೇ. ತೊಲಗಿಸಿ, ತೊಲಗಿಸಿ, ವಕ್ಫ್ ಬೋರ್ಡ್ ಕಾಯ್ದೆಯನ್ನ ತೊಲಗಿಸಿ, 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 ತೊಲಗಿಸಿ.
ಇವತ್ತು ನಾವೆಲ್ಲರೂ ಇಲ್ಲಿ ಕಲಘಟಗಿ ಸರ್ಕಲ್ ನಲ್ಲಿ ಸೇರಿದ್ದರ ಉದ್ದೇಶ, ಇವತ್ತು ರಾಜ್ಯ ಸರ್ಕಾರ ವಕ್ಫ್ ಕಾಯ್ದೆಯನ್ನ ಏನು ಜಾರಿಗೆ ತಂದಿದೆ, ಇದನ್ನ ವಾಪಸ್ ತಗೋಬೇಕು ಅಂತೇಳಿ ನಾವು ಇಲ್ಲೆಲ್ಲರೂ ಸೇರಿದ್ದೇವೆ ಬಂಧುಗಳೇ. ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ರೈತ ಕಿಸಾನ್ ಸಂಘದ ಅಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು ಹಾಗೂ ಪ್ರಾಂತೀಯ ಅಧ್ಯಕ್ಷರು ಮತ್ತು ಅನುದೀಪ್ ಕುಲಕರ್ಣಿ ಜಿಲ್ಲಾ ಕಾರ್ಯದರ್ಶಿಗಳು, ವಿಶ್ವ ಹಿಂದೂ ಪರಿಷತ್ತು ಹಾಗೂ ನಿಂಗಪ್ಪನ್ನ ಮಡಿವಾಳ ಅವರು ನಮ್ಮ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಜಿಲ್ಲಾ ಸಂಚಾಲಕರು ಸಿದ್ದು ಹಿರೇಮಠ ಅವರೇ ಹಾಗೂ ನಿಂಗಪ್ಪಣ್ಣವರೇ, ಹುಲಿ ಅವರೇ, ಹೀಗೆ ಅವರಿವರನ್ನದೇ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಕೋರ್ತಾ, ಬಂಧುಗಳೇ, ಯೋಚನೆ ಮಾಡಿ. ವಕ್ಫ್ ಬೋರ್ಡ್ ಕಾಯ್ದೆ ಬಂದಿದ್ದು 1954ರಲ್ಲಿ. ಇದನ್ನ ಸಂಸತ್ ಅಂಗೀಕರಿಸ್ತು. 1954ರಲ್ಲಿ ಅಂಗೀಕರಿಸಿದ ನಂತರ ಅದು ಮತ್ತೆ ಬಂದಾಯ್ತು. ಬಂದಾದ್ಮೇಲೆ 1995ರಲ್ಲಿ ಮತ್ತೆ ಅದನ್ನ ಅಂಗೀಕರಿಸಿದ್ರು. ಏನಂತೇಳಿ? ವಕ್ಫ್ ಬೋರ್ಡ್ ಕಾಯ್ದೆ ಬೇಕು ಅಂತ ಹೇಳಿ. ಯಾವಾಗ 1995ರಲ್ಲಿ ಅಂಗೀಕರಿಸಿದ್ರು, ಆ ಅಂಗೀಕರಿಸಿದಂತ ಸಂದರ್ಭದಲ್ಲಿ ಅದನ್ನ ತಿದ್ದುಪಡಿ ಮಾಡಿದ್ರು. ಯಾವ ರೀತಿ ತಿದ್ದುಪಡಿ ಮಾಡಿದ್ರು? ಯಾವುದೇ ವಕ್ಫ್ ಬೋರ್ಡ್ ಅಂತಂದ್ರೆ ಮುಸ್ಲಿಮರಿಗೆ ಇರ್ತಕ್ಕಂತ ಯಾವುದೇ ಪ್ರಾಪರ್ಟಿ, ಅವ್ರು ಅಲ್ಲಿ ಹೋಗಿ ಈ ಆಸ್ತಿ ನಮ್ದು ಅಂತಂದ್ರೆ ಅವ್ರ ಆಸ್ತಿ ಅವ್ರದೇ ಆಗುತ್ತೆ. ಈ ರೈತ ತಂದು ಉತ್ತಾರ ಇದ್ರು ಕೂಡ, ತನ್ನ ಆಸ್ತಿ ಹೆಸರಿದ್ರು ಕೂಡ ಅವರು ವಕ್ಫ್ ಬೋರ್ಡ್ಗೆ ಕನ್ವಿನ್ಸ್ ಮಾಡಬೇಕು. ಏನಂತ ಹೇಳಿ? ಇದು ಆಸ್ತಿ ನಂದು, ಈ ಉತ್ತಾರ ನಂದು, ನಮ್ಮ ಅಜ್ಜ ಇದ್ದ, ನಮ್ಮ ಅಪ್ಪ ಇದ್ದ, ಈ ಹೊಲವನ್ನು ಹೂಡ್ತಾ ಇದ್ದ ಅಂತ ಹೇಳಿದಾಗ ಮಾತ್ರ ಅದು ಕನ್ವಿನ್ಸ್ ಆಗಬೇಕು ಅವರು. ವಕ್ಫ್ ಬೋರ್ಡ್ ಅವರು ಕನ್ವಿನ್ಸ್ ಆಗದೆ ಇದ್ರೆ ಅವರು ರೈತ ಅವ್ರಿಗೆ ಬಿಟ್ಟು ಕೊಡಬೇಕು. ಯಾವುದೇ ಕೋರ್ಟಿಗೆ ಹೋಗಂಗಿಲ್ಲ, ಯಾವುದೋ ಸಿವಿಲ್ ಕೋರ್ಟ್ ಇಲ್ಲ, ಹೈಕೋರ್ಟ್ ಇಲ್ಲ, ಸುಪ್ರೀಂ ಕೋರ್ಟ್ ಇಲ್ಲ. ನೋಡಿ, ಯೋಚನೆ ಮಾಡಿ, ಇದು ಯಾವ ರೀತಿ ಕಾನೂನು? ಅಂಬೇಡ್ಕರ್ ಸಂವಿಧಾನ ಇದೆ ರೀ ಸ್ವಾಮಿ. ಈ ದೇಶದಲ್ಲಿ ಅಂಬೇಡ್ಕರ್ ಸಂವಿಧಾನಕ್ಕೆ ಬೆಲೆ ಇಲ್ಲ. ಇವ್ರದೇ ಸಪರೇಟ್ ಕಾನೂನಾಗಿದೆ ಬಂಧುಗಳೇ ಅದು. 2013 ಅಂದ್ರೆ 14ರ ಮುಂಚೆ ಈ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಒಂದು ಠರಾವ್ ಪಾಸ್ ಮಾಡಿ ಹೋಗುತ್ತೆ ಬಂಧುಗಳೇ. ವಕ್ಫ್ ಬೋರ್ಡ್ ಕಾಯ್ದೆಯನ್ನ ಅಧಿಕೃತವಾಗಿ ಸೀಲ್ ಹಾಕಿ ಇದು ಮುಸ್ಲಿಮರಿಗೆ ಕೊಡಬೇಕು, ಇರ್ತಕ್ಕಂಥ ಭೂಮಿಯನ್ನ ಅವರಿಗೆ ಕೊಡ್ಬೇಕಂತೇಳಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ಯೋಚನೆ ಮಾಡಿ, 2013ರಲ್ಲಿ ಆದೇಶ ಹೊರಡಿದ ತಕ್ಷಣವೇ ಡೆಲ್ಲಿಯಲ್ಲಿ 125, ನೆನಪಿಟ್ಟುಕೊಳ್ರಿ, ಹಾರ್ಟ್ ಆಫ್ the city ಒಳಗೆ 125 ಸ್ಥಳದೊಳಗೆ ಅವ್ರಿಗೆ ಜಾಗವನ್ನ ಕೊಡ್ತಾರೆ. ಗುರುತಿಸಿ, ಯಾರಪ್ಪಂದ್ರಿ? ಯಾರಪ್ಪಂದ ಆಸ್ತಿ ಅದು? ಯಾಕೆ ಕೊಡ್ತಾ ಇದ್ದೀರ ಅವರಿಗೆ? ಅವರಿಗೆ ದುಡಿತಿರ್ಲಿಕ್ಕೆ ಕೈಗಳಿಲ್ವಾ? ಯೋಚನೆ ಮಾಡಿ, 2013ರಲ್ಲಿ ಅಧಿಕೃತವಾಗಿ ಅವರಿಗೆ ಕೊಟ್ಟು 125 ಆಸ್ತಿಗಳನ್ನು ಅವ್ರಿಗೆ ಕೊಡ್ತಾರೆ ಡೆಲ್ಲಿಯಲ್ಲಿ. ಇದು ಬಂಧುಗಳೇ, ನಾವು ಯೋಚನೆ ಮಾಡಬೇಕು, ಇಲ್ಲಿದ್ದಂತವರೆಲ್ಲರೂ ಯೋಚನೆ ಮಾಡಬೇಕು. ಇವತ್ತು ಇದೇ ಕಲಘಟಗಿ ತಾಲೂಕಿನ ಮಿಶ್ರಿಕೋಟೆ ಸಾಕಷ್ಟು ಹಳ್ಳಿಯಿಂದ ಇವತ್ತು ರೈತರು ಬಂದಿದ್ದಾರೆ. ಪಾಪ ಅವ್ರು ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಈ ಸಿದ್ದರಾಮಯ್ಯನವರು ಇರ್ಬೋದು, ಜಮೀರ್ ಅಹಮದ್ ಖಾನ್ ಇರ್ಬೋದು, ನಿಮಗೆ ನಾಚಿಕೆ ಆಗ್ಬೇಕು. ನಿಮಗೆ ರೈತರು ಈ ದೇಶದ ಬೆನ್ನೆಲುಬು, ಅನ್ನದಾತರು. ಇವರ ಹೊಲಗಳನ್ನ ನೀವು ತೆಗೆದು ವಕ್ಫ್ ಮಾಡಿ ಕೊಡ್ತಾ ಇದ್ರ ಅಂತಂದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕು ನಿಮಗೆ.